Hi friends, welcome to my channel. ಇವತ್ತು ಲಕ್ಷ್ಮೀ ಬಾರಮ್ಮ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಕೀರ್ತಿ ಏನು ಮಾಡಿಲ್ಲ ಅಂತ ಹೇಳಿ ವೈಷ್ಣವ್ ಒಪ್ಪಿಕೊಳ್ಳುತ್ತಾನೆ. ಇಲ್ಲ, ಅವಳು ಏನೋ ಕೋಪದಲ್ಲಿ ಹಾಗೆ ಮಾಡ್ತಾಳೆ ಕೋರ್ಟಲ್ಲಿ. ಇಲ್ಲ, ಕೀರ್ತಿ ಲಕ್ಷ್ಮೀನ ಸಾಯಿಸೋಕ್ಕೆ ನೋಡಿದ್ಲು ಅಂದಾಗ ತಾಂಡವ್, ಇಲ್ಲ, ಅವಳೇನೋ ಆ ರೀತಿ ಮಾಡಿದ್ದಾಳೆ, ಆದರೆ ನನಗೆ ಲಕ್ಷ್ಮಿಗೆ ಯಾವತ್ತೂ ಕೆಟ್ಟದ್ದು ಮಾಡಬೇಕು ಅಂತ ಹೇಳಿ ಕೀರ್ತಿ ಅಂದ್ಕೊಂಡಿಲ್ಲ ಅಂತ ಹೇಳಿ ವಾದಿಸ್ತಾನೆ. ಆಮೇಲೆ ನಂತರದಲ್ಲಿ ಈ ಕಡೆ ಆಶ್ರಮದಲ್ಲಿ ಇಲ್ಲ, ಪಟಾಕಿದು ವಿಚಾರ ಗೊತ್ತಾದ ತಕ್ಷಣ ಅಲ್ಲಿರುವಂಥವ್ರು ತಕ್ಷಣ ಫೋನ್ ಮಾಡ್ತಾರೆ ಗಂಗನಿಗೆ. ಗಂಗಾ ಫೋನ್ ಮಾಡಿದಾಗ ವೈಷ್ಣವಣ್ಣ ನೋಡಿ ಆಗ್ಲಿಂದ ಆಶ್ರಮದಿಂದ ಫೋನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ ಫೋನ್ ರಿಸೀವ್ ಮಾಡುವುದಕ್ಕೆ ಅಂತ ಹೇಳಿ ವೈಷ್ಣವ್ ಹೊರಗಡೆ ಹೋದಾಗ ಅವರು ಹೇಳ್ತಾರೆ, ಇಲ್ಲ, ಇಲ್ಲಿ ಏನೋ ಮೋಸ ನಡೆದಿದೆ, ಪಟಾಕಿದು ಇವರು ನಾವು ಆರ್ಡರ್ ಕೊಟ್ಟಿರೋವಂಥವ್ರು ಬಂದಿರಲಿಲ್ಲ, ಆ ಹುಡುಗಿ ಬಂದಿದ್ಲಲ್ಲ, ಇದೆಲ್ಲ ಏನೋ ಪ್ಲ್ಯಾನ್ ಅನಿಸುತ್ತೆ ಅಂತ ಹೇಳಿದಾಗ ವೈಷ್ಣವ್ಗೂ ತುಂಬ ಗಾಬರಿ ಆಗುತ್ತೆ. ಅಂದರೆ ಇದರೆಲ್ಲರ ಹಿಂದೆ ಏನೋ ನಡೆದಿದೆ, ನನ್ನ ಲಕ್ಷ್ಮಿಯನ್ನು ಅವರೇ ಬೇಕು ಬೇಕು ಅಂತ ಹೇಳಿ ಸಾಯಿಸಿದ್ದಾರೆ ಅನ್ನೋ ಅನುಮಾನ ಬರುತ್ತದೆ. ಹಾಗೆ ಇನ್ನೊಂದು ಕಡೆ ಸಂಚಿಕೆಗಳಲ್ಲಿ ಹೇಳ್ತಾ ಇದ್ದಾರೆ, ಲಕ್ಷ್ಮಿ ಬದುಕಿದ್ದಾಳೆ, ಈಗ ಲಕ್ಷ್ಮಿನೇ ಅವನು ಬಿಸಾಕಿದಂತಹ ಕವನದ ಕಾಗದವನ್ನು ಓದುತ್ತಾ ಇದ್ದಾಳೆ. ಈಗ ಮುಂದೆ ಲಕ್ಷ್ಮಿ ಕೋರ್ಟ್ಗೆ ಎಂಟ್ರಿ ಕೊಡುತ್ತಾಳ ಅಂತ ಹೇಳಿ ನೋಡಬೇಕು. ಹಾಗೆ ಅವಳು ಒಬ್ಬಳು ಕಾವೇರಿಗೆ ತಿಳಿಸಲು ನೋಡುತ್ತಾಳೆ, ಇಲ್ಲ, ಲಕ್ಷ್ಮಿ ಬದುಕಿದ್ದಾಳೆ, ಇಲ್ಲಿಗೆ ಬಂದಿದ್ದಾಳೆ ಅಂತ ಹೇಳಿ. ಆದರೆ ಕಾವೇರಿಗೆ ಅದು ಅರ್ಥವಾಗುವುದಿಲ್ಲ. ಮುಂದಿನ ಸಂಚಿಕೆಗಳಲ್ಲಿ ಲಕ್ಷ್ಮಿನೇ ಕೋರ್ಟಿಗೆ ಬಂದು ಅವರ ಅತ್ತೆನ ಅಪರಾಧಿ ಅಂತ ಹೇಳಿ ಸಾಬೀತು ಮಾಡುತ್ತಾಳ, ಅವಳ ತಪ್ಪುಗಳನ್ನೆಲ್ಲ ಎಲ್ಲರಿಗೂ ತಿಳಿಸಲು ಸಹಾಯ ಮಾಡುತ್ತಾಳ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿಯಬಹುದು. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರ ಸಪೋರ್ಟು ಮಾಡಿ. ಧನ್ಯವಾದಗಳು.